So hello guys, ನಮಸ್ಕಾರ ರೀ ಎಲ್ಲರಿಗೂ. Welcome back to our channel. So ನಾವು ಇವತ್ತು ಹೊಂಟೀವಿ ಎಲ್ಲಮ್ಮ ಗುಡ್ಡಕ್ಕೆ. ಭಾರತ್ ಹುಣ್ಣಿಮೆ ಆದಮೇಲೆ ಎವ್ರಿ ಇಯರ್ ಹೋಗ್ತೀವಿ ರೀ. ಸೊ this ಇಯರ್ನು ಹೊಂಟೀವಿ. ನಡ್ರಿ ಹೋಗೋಣ. ಇವತ್ತಿನ ವ್ಲಾಗ್ ಎಲ್ಲ ಅಲ್ಲಿಂದ ತೋರಿಸ್ತೀವಿ. ಸೊ ಎಸ್, ಆರು ಗಂಟೆ ಆಗೈತ್ರಿ ಎಕ್ಸಾಕ್ಟ್. ರೆಡಿ ಆಗೀವಿ. ಇನ್ನೊಂದು ಫೈವ್ ಮಿನಿಟ್ಸ್ನಾಗ ಈಗ ಮನೆ ಬಿಡ್ತೀವಿ ನಾವು. ನಡ್ರಿ ಹೋಗೋಣ. ನಿಮ್ಮ ಅಣ್ಣನೂ ರೆಡಿ ಆಗನ್ರಿ. ಇಲ್ಲಿ ಮಮ್ಮಿನೂ ರೆಡಿಯಾಗಿ ಬಂದಾರ ನೋಡ್ರಿ. Hello mummy, good morning.
Good morning.
Ready ಆದ್ರಿ?
ರೆಡಿ ಆದ ನೋಡುವ.
ಹೋಗೋಣ್ರಿ.
ಹೋಗೋಣಲ್ಲ ಲಗುನ, ನೋಡ್ರಿ ಹೋಗೋಣ.
<laughs> ಹಾಂ. ಓ ಹಲೋ ಗೈಸ್, ನಾವೆಲ್ಲರೂ ಕೂಡಿ ನಾವ್ ಇವತ್ತು ಹೊಂಟೀವಿ ಎಲ್ಲಮ್ಮ ಗುಡ್ಡಕ್ಕ. ನೋಡ್ರಿ, ನಾನು ಈಗ ನಮ್ಮ ಅತ್ತಿ ಮಾವ ಕುಂತಾರ್ರಿ. ಅಷ್ಟು ನಾವು ಇವತ್ತು ಹೊಂಟೀವಿ ಗುಡ್ಡಕ್ಕ. ಸೊ ಅಲ್ಲಿದೆಲ್ಲ ವಿಡಿಯೋ ಇವತ್ತು ನಾವು ಕವರ್ ಮಾಡ್ತೀವಿ. ಡ್ರೈವರ್ ಸೀಟ್ ಮೇಲೆ ಬಂದಾರ. ಹ್ಮ್ ಕಿಟ್ ತಿನ್ಕೊಂತ ನಾವೀಗ ಮುಟ್ಟವಿ. ಅಲ್ಲೇ ಮಲಪ್ರಭಾ ನದಿ ಐತ್ ನೋಡ್ರಲ್ಲೇ. It's very beautiful. Just ನಾವೀಗ ರೀಚ್ ಆಗೇವ್ರಿ ಜೋಗಳಬಾವಿ ಸತ್ಯಮ್ಮಗ. ಅಷ್ಟೇನ್ ಗದ್ಲ ಇಲ್ಲಿ ಕಾಣ್ಸತಿಲ್ಲ.
ಅಷ್ಟೇನು ಗದ್ಲಿಲ್ಲ ಇವತ್ತು, ಬಿಸಿಲು ಕಡಿಮೆ ಐತಿ.
ಲಘು ಬಂದ್ ಮುಟ್ಟೇವಲ್ರಿ ನಾವ.
ಹ್ಮ್ ಲಘು ಬಿಟ್ಟೇವಲ್ಲ ಮನಿ ಮನಿ ಏಳು ಗಂಟೆಗೆ ಬಿಟ್ಟೇವಿ.
ಹಾ, ಲಘು ಬಿಟ್ಟೇವ್ರಿ, ಲಘು ಮುಟ್ಟೇವಿ. ಹಾ, ನೋಡೋಣ ಒಳಗ್ ಗದ್ಲ ಐತೇನಿಲ್ಲೋ. ಇಲ್ಲಿಂದ ಎಂಟ್ರಿ ಗೇಟ್ ಐತಿ. ಐತ.
ಕೆಲ್ಸ
ಹೌದಲ್ರಿ? ಹಾ,
ಹಾ ಕೆಲ್ಸ ಇನ್ನು ಕಾಯಿ ಮಾಲಿ ತಗೋತಾರ.
ಏನೇನ ಹೊಸ ಮಾಡಾರ್ರಿ ನೋಡೋಣ. ಕಾಯಿ ಮಾಲಿ ಅದ್ ತಗೊಂಡ್ ಹೋಗೋಣ ನಡ್ರಿ. ಇನ್ನ ಮ್ಯಾಲೆ ಅಲ್ಲೆಲ್ಲ ಸ್ಟೆಪ್ಸ್ ಎಲ್ಲ ಕಟ್ಟ್ಯಾರು, ಅದೇನ್ ಇರ್ಲಿಲ್ಲ ಮೊದ್ಲು. ಮ್ಯಾಲ ಹೋಗಲ್ದು ಎಲ್ಲ ಮಾಡ್ಯಾರ ನೋಡ್ರಿ ಇಲ್ಲಿ.
ಹ್ಮ್ ಅದ ಚಂದ ಮಾಡ್ಯಾರ ನೋಡು.
ಅದೇನ್ ಇರ್ಲಿಲ್ಲ ಮೊದ್ಲು.
ಮೊದ್ಲು ಇದ್ದಿದ್ದಿಲ್ಲ ಇವೆಲ್ಲ ಚಂದ ಮಾಡ್ಯಾರ. ನಮಸ್ಕಾರ.
ಇಲ್ಲಿ ಕಾಯಿ ಕರ್ಪೂರ ಮತ್ತು ಉದ್ದಿನ ಕಡ್ಡಿ ಎಲ್ಲ ತಗೊಳತ್ತೇವ್ರಿ.
ಜೋರ್ ಮಾತಾಡುವ, ಕೇಳ್ಸಂಗಿಲ್ಲ. ನಡ್ರಿ ಹೋಗೋಣ ದರ್ಶನಕ್.
ಹಾ, ಅಲ್ಲೈತ್ ನೋಡ್ರಿ ಮಾಲಿ ತಗೊಂತಾನ.
ನಡ್ರಿ ಮಾಲಿ ತಗೊಳ್ಳೋನು. ಹೆಂಗಂದ್ರಿ ಮಾಲಿ? ಇಪ್ಪತ್ತು ರೂಪಾಯಿ.
ಹೆಂಗ್ರಿ ಮಾಲಿ?
ಒಂದ್ ಸಾಕ ಅಂದ್ರು ಹೋಗುದಲ್ಲ ದೇವ್ರ ದರ್ಶನಕ್ಕ.
ಹೋಗೋಣ ಸುಮ್ಮನೆ ಮುಂದೆ. ಇಲ್ಲೇನೈತ್ ನೋಡ್ರಿ, ನಾಗದೇವತಾ ಇಲ್ಲಿ ಗುಡಿ ಐತಿ. ಇಲ್ಲಿ ಮಿಡಲ್ ಸತ್ಯಮ್ಮ ದೇವಿದ ಐತ್ರಿ. ಆ ಕಡೆ ಏಕನಾಥ, ಏಕನಾಥೇಶ್ವರ ತೋರ್ಸಿದ್ನಲ್ರಿ. ಮಸ್ತ್ ದರ್ಶನ ಆಗ್ಯಾವ್ರಿ ನಮ್ಮ. ಈಗ ದರ್ಶನ ಚಲೋ ಅದಲ್ಲ, ಮುಂದ್ ಹೋಗೋಣ್ರಿ. ಅಷ್ಟಿನ್ನು ಗದ್ಲಾಗಿಲ್ರಿ, ಇನ್ ಮ್ಯಾಗ ಆಕ್ಕೇತಿ ಗದ್ಲ. ರಾಜವ್ರಿ ಇಲ್ಲಿ ನೋಡ್ರಿ ಇಲ್ಲಿ. ಗುಡ್. ಹ್ಮ್ ಒಳಗೆಲ್ಲ ದರ್ಶನ ಆಗ್ಯದ್ರಿ ಈಗ. ಮಮ್ಮಿ ಅಲ್ಲಿ ಬೇರೆ ನೋಡ್ರಿ, ಇಷ್ಟ್ ದೊಡ್ಡದು
ಯಾಕೋ ಹಿಂದ್ ಹಚ್ಚಾರ.
ಪ್ಯಾಲ್ ಕೈ.
ನಡ್ರಿ ನಡ್ರಿ ಹೋಗೋನು ಎಲ್ಲಮ್ಮ ದೇವಿ ದರ್ಶನಕ್ಕ. ಇವತ್ತು ಅಷ್ಟೇನ ಗದ್ಲು ಇಲ್ಲ ಅನ್ಸಕತೈತಿ. ಅದ್ರ ಮುಂದೆ ಲೈನ್ ಇಂದಾಗ ಎಷ್ಟು ಗದ್ಲ ಐತಿ ಗೊತ್ತಿಲ್ಲ, ಒಳಗ್ ನೋಡ್ದಾಗ ಗೊತ್ತಾಕೈತಿ. ಶ್ರೀ ರೇಣುಕಾ ಯಲ್ಲಮ್ಮ ದೇವಸ್ಥಾನ, ಯಲ್ಲಮ್ಮನ ಗುಡ್ಡ. ನಡೀರಿ, ಹೆಂಗ್ ಹೆಂಗ್ ಹೋಗುದಾ ನಡ್ರಿ ನೋಡೋಣ. ಗದ್ಲ ಅಂತೂ ಈ ಕಡೆ ಐತಿ ನೋಡಿ, ಅಲ್ಲಿ ಗದ್ಲ.
ಇದು
ನಡಿ.
ಎಲ್ಲಾ ಸಾಮಾನ್ ತಗೊಂಡೇವ್ರಿ. ಈಗ ಒಳಗ್ ದರ್ಶನಕ್ ಹೋಗ್ಬೇಕು. ಇಲ್ಲೇ ಇದು ನೂರ್ ರೂಪಾಯಿ ಲೈನ್ ಐತ್ ನೋಡ್ರಿ, ಕ್ಯೂ ನೂರ್ ರೂಪಾಯಿದ ಇದ.
ಹ್ಮ್
ವಿ I ಪಿನೂ ಐತಿ, ಫ್ರೀ ಟಿಕೆಟ್ಸ್ ಅದಾವಂತ.
ಹ್ಮ್
ಎಲ್ಲೇನ ಏನೇನ್ ಅದಾವ್ ನೋಡೋನು, ಆಮೇಲೆ ಹೋಗೋಣ. ಇಲ್ಲೇ ಹೋಗೋಣ್ರಿ, ನಡ್ರಿ ಹೋಗೋಣ.
ನಡ್ರಿ.
ನಾವು ಬಂದ್ವಿ ನಮ್ಮ ಮೇಲೆ ಲಾಸ್ಟ್, ಅದಾದ್ಮೇಲೆ ಈ ಕಡೆ ಗೇಟ್ ಬಂದ್ ಮಾಡಿದ್ರಿ.
ಹ್ಮ್
ನಿಂತೇವ್ ನೋಡ್ರಿ.
ಲೈನ್ ಭಾಳ ದೊಡ್ಡದೈತಿ.
ಅಷ್ಟೇನ್ ಗದ್ಲಿಲ್ಲ, ಬಟ್ ಅಷ್ಟೇನು ಗದ್ಲಿಲ್ರಿ.
ಗುಡಿ ತೋರ್ಸು ಗುಡಿ.
ದರ್ಶನ ಮಾಡೋಣ, ತೋರಿಸ್ತೀನಿ ಗುಡಿ. ನೋಡ್ರಿ, ಇಲ್ಲಿ ಗೋಪುರ ಕಾಣಿಸೋದು.
ಚಲೋ.
ಇನ್ನು ಇಷ್ಟು ಐತ್ ನೋಡ್ರಿ. ಇದೊಂದ್ ಲೈನ್ ಐತಿ, ಇದೊಂದ್ ಲೈನ್ ಆತಂದ್ರ ಸೀದಾ ದೇವ್ರ ದರ್ಶನನ ರೀ.
ಮುಂದೆ ನಡಿ.
ಹ್ಮ್ ಕಾಲಾಗಲ್ಲಿ ಇದು ನೀರು ಬಿದ್ದು.
ಒಳಗಡೆ ಕ್ಯಾಮ್ರಾ ಅಲೌಡ್ ಇರಲಿಲ್ಲ ರೀ, ಅದಕ್ಕೆ ಎಷ್ಟಾಗುತ್ತೆ ಇಷ್ಟ ರೆಕಾರ್ಡಿಂಗ್ ಮಾಡಿದ್ದೈತಿ. ದೇವಿ ದರ್ಶನದ ರೆಕಾರ್ಡಿಂಗ್ ಇಲ್ಲ. ಮಮ್ಮಿ ಬಂದ್ರು. ಆತು ದರ್ಶನ.
ಭಾಳ ಚಂದ ಕಂಡ್ಲ ದೇವಿ ಚಂದ ಆತ. ಹೋದ ಅಷ್ಟು ದಿವಸ ಸಿಕ್ಕಿಲ್ಲ.
ಸೊ ಈಗ ಇಲ್ಲಿ ಇನ್ನೊಂದ್ ಗುಡಿ ಐತಿ, ಅಲ್ಲಿ ಹೋಗೋಣ ನೋಡ್ರಿ. ತಂಗಿ ದೇವಸ್ಥಾನ ಬಂದೇವ್ ನೋಡ್ರಿ ಈಗ.
ಹ್ಮ್ ಅದಕ್ಕೆ ಇಲ್ಲೇ ಕೊಡ್ತಾರ ಬೆಲ್ಲ ಬ್ಯಾಡಿ ಇಲ್ಲಿ ಕೊಡಂತಾರ.
ಹೌದಲ್ರಿ, ಇಲ್ಲೇ ನೋಡ್ರಿ ಒಳಗ ಹೋಗೋಣ ಗುಡ್ಯಾಗ.
ತಾಯಿ ಮಾತಂಗಿ.
ಏನಂದ್ರಿ ಮಮ್ಮಿ? ಗುಡಿ ದರ್ಶನ ಚಲೋ ಅತ್ಲ? ಅಲ್ಲಿ ಕೆಳಗ್ ನಾ ದಾರಿ ನೋಡಾತಿದ್ನೆ,
ದರ್ಶನ ಹೆಂಗಾತು?
ಚಲೋ ಆತ, ನಾ ಚಲೋ ಆತು.
ನೀವು ಮುಂದ್ ಬಂದ್ರಿ.
ಇವತ್ತು ಗದ್ಲಿಲ್ಲ,
ಎಲ್ಲೆ?
ಇಲ್ಲಿ ಕೆಳಗ ಇಲ್ಲಿ ಹೋಗೋಣ ಮತ್ತೆ ಈ ಕಡೆ.
ಹ್ಮ್
ಇವತ್ತು ಗದ್ಲಿಲ್ಲ ಇಲ್ಲ.
ಒಬ್ಬಾಕಿ ಅಮ್ಮ ಎಷ್ಟ್
ಇವತ್ತು ಗದ್ಲು ಕಡಿಮೆ ಆಯ್ತು ನೋಡ್.
ಗದ್ಲು ಕಡಿಮೆ ಐತಿ, ಭಾಳ ಬಿಸಿಲು ಇಲ್ಲ.
ಚಂದ ಮಾತಾಡ.
ಮಂದಿ ಬಂದು ಹೋಗ್ಯಾರ.
ಹಾ, ಇನ್ ಮ್ಯಾಗ ಗದ್ಲ ಆಕೈತಿ. ನಾಳೆ ಶುಕ್ರವಾರ ಅಲ್ಲ, ಸೊ ಈಗ ಮಧ್ಯಾಹ್ನ ಮ್ಯಾಲ ಮಂದಿ ಬರ್ತೈತಿ ಈಗ ಇರಾಕ.
ಹ್ಮ್
ಹಾ
ನಾಳೆ ಶುಕ್ರವಾರ ಮಾಡೋರ ಪಡ್ಡಲ್ಗಿ ತುಂಬೋರು ಇವತ್ತು ಮಧ್ಯಾಹ್ನ ಮೇಲೆ ಬರ್ತಾರ, ಅವಾಗ ಗದ್ಲ ಆಕೈತಿ.
ಹ್ಮ್
ಅಲ್ಲೇ ಸ್ವಲ್ಪ ಸ್ವಲ್ಪ ಗದ್ಲ ಐತಿ.
ಶುಕ್ರವಾರ ನಾಳೆ ಲಾಸ್ಟ್ ಹುಣ್ಣಿಮೆ.
ಹಾ, ಈಗ ಮತ್ತೆ ಅಮಾಸೆ ಬರ್ತೈತಲ್ಲ,
ಹ್ಮ್
ಹ್ಮ್
ಅಮಾಸೆ ಒಳಗ ಬಂದ್ ಮಂದಿ ಎಲ್ಲ ಮಾಡ್ಕೊಂಡು ಹೋಗ್ತಾರ.
ಹ್ಮ್
ಬಂದ್ ಯಾರು ಉಳಿತಾರಲ್ಲ, ಇಲ್ಲೆಲ್ಲ ಕಾಯಿಪಲ್ಲೆ ತಗೋತಾರ.
ಹ್ಮ್
ಹಂಗಾಗಿ ಇಲ್ಲಿ ಕಾಯಿಪಲ್ಲೆನೂ ಹಚ್ಚಿರ್ತಾರ ಗುಡಿ ಒಳಗ.
ಹರ್ ಮಹಾದೇವ್ ಶಂಭೋ ಶಂಕರ. ಶಿವಾಯ. ನೋಡ್ರಿ ಶಿವನ್ ಗುಡಿ.
ಹರ ಹರ ಮಹಾದೇವ.
ನಿಮ್ಮ ಅಣ್ಣಂಗ್ ಪೂರಾ ತೊಯ್ಸ್ಬಿಟ್ಟಾರು. ಎನ್ಗೊಂಡದ್ ನೀರ್ ಬಿದ್ದು ಫುಲ್ ಜಳಕ್ ಆಗೈತಿ.
ಜಳಕ್ ಆಗೈತಿ.
ಈಗ ಪರಶುರಾಮ್ ಗುಡಿ ಕಡೆ ಬಂದೇವ್ರಿ ನಾವ. ನಂದ್ ಹಾಲತ್ ಫುಲ್ ನೀರ್ ಕೊಚ್ಚ ಬಿಟ್ಟಾರು, ಎಲ್ಲ ಎಲ್ಲಾ ತೋದ್ ಬಿಟ್ಟೈತ್ರಿ.
ಎಲ್ಲ ಜಳಕ ಆತ.
It's okay, ನಡ್ರಿ ಒಳಗ್ ಹೋಗೋಣ. ನಾಲ್ಕು ಉದ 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 ಉದ. ಹಾ ಅದ
ಹೆಂಗಮ್ಮ ಇದು?
ಮಮ್ಮಿ ಒಲೆನಾತಿದ್ರ ಬಳಿ ಉಟ್ಕೊಳಕ.
ಹಾ.
ಗುಡ್ಡಕ್ ಬಂದ ಬಳೆ ಹೆಂಗ್ ಉಟ್ಕೊಲಿಲ್ಲ ಅಂತ ಹೇಳಿ ಮಮ್ಮಿ ಕುಂದ್ರಸಿನ ಬಳಿ ಉಟ್ಸಾಕ.
ಸರಿ ನೋಡ್ನು.
ಇಲ್ಲ, ಅಷ್ಟೇ ಇದೆ.
ಸೈಜ್ ನೋಡ್ರಿ ಮಮ್ಮಿ, ಅದ
ಬರೋರೈತಮ್ಮಿ.
ಬರೋಬ್ಬರಿ ಅದಾವ.
ದೊಡ್ಡದಾವ್ರಿ ಮಮ್ಮಿ ಸೈಜ್ ಅವ.
ದೊಡ್ಡ ಅವು.
ಏ ಕರೆಕ್ಟ್ ಐತೆ.
ಅಂದ್ರೆ ಅವ್ರಿಗೆ ಹೆಂಗ ಕಂಫರ್ಟೇಬಲ್ ಹಂಗ ನೋಡ್ರಿ ಎಷ್ಟ್ ಚಂದ ಹೊಲ ಐತಿ.
ಹೌದು, ದರ್ಶನ ಚಲೋ ಆತು. ಏನೂ ಗದ್ದಲ ಇರ್ಲಿಲ್ಲ.
ದರ್ಶನ ಚಲೋ ಆಯ್ತು.
ಲಘು ಹೋದ್ವಿ ಶಾಂತ ರೀತಿಯಿಂದ.
ಶಾಂತ ರೀತಿಯಿಂದ ದರ್ಶನ ಆತ್ರಿ ನಮ್ದು ಮಸ್ತ್.
ಈಗ ಗದ್ದಲ ಆಗತೈತಿ ನೋಡಿ ಮಧ್ಯಾಹ್ನ.
ಹ್ಮ್ ಈಗ ಆಕ್ಕೇತ್ರಿ.
ಹ್ಮ್ ಲಘು ಬಿಟ್ವಿ ನಾವ.
ಇಲ್ಲಿ ನೋಡಿಲ್ಲ, ತಗೊಂಡು ಬಂದೇನೆ ಇದನ್ನ.
ಕಿಶನಾಗ ಇಟ್ಕೊಂಡ.
ಶನಿ ಹಿಡ್ಕೊಂಡೆ.
ವಾವ್.
ಬಾಗಲಕೋಟೆ ಬಸ್ ಸ್ಟ್ಯಾಂಡಿನಾಗ ನಿಂತಾಳ ನನ್ನ ಹುಡುಗಿ, ನಿಂತಾಳ ನನ್ನ ಹುಡುಗಿ.
ಬಸ್ ಸ್ಟ್ಯಾಂಡ್ನ್ಯಾಗ ಯಾವ ಹುಡುಗಿ? ಕೊಟ್ ಬಸ್ ಸ್ಟ್ಯಾಂಡ್ನಾಗಿನ ಹುಡುಗಿ ಇಲ್ಲ ಅದಾಳ್ರಿ, ನಿಮ್ ಜೊತೆ ಅದಾಳು.
ಬಾಗಲಕೋಟೆ ಬಸ್ ಸ್ಟ್ಯಾಂಡಿನಾಗ.
ಹಾ
ಹಾ, ಒಂದ್ ಕೊಡ್ರಿ, ತೆಗೀರಿ.
ಅಲ್ಲಿದಲ್ರಿ. ಎಸ್, ಸೀದಾ ಸೌಂದತ್ತಿ ಯಲ್ಲಮ್ಮ ಗುಡ್ಡದಿಂದ ಡೈರೆಕ್ಟ್ ನಾವೀಗ ಬಂದೇವ್ರಿ ಬೈಲೊಂಗಲ. ಸೊ ಬೈಲೊಂಗಲ್ನಾಗ ಇಲ್ಲೇ ಸಾಯಿಬಾಬಾ ಮಂದಿರ ಐತಿ, ಆ ಮಂದಿರ್ ಹೊಂಟೇವ್ರಿ.
ಫಸ್ಟ್ ಟೈಮ್ ಬಂದೀವಿ ನಾವು.
ಅದಕ್ಕೆ ನೀವು ನೋಡಿಲ್ಲ ಅಂದ್ರೆ ಅದಕ್ಕೆ ಬಾ ಈ ಕಡೆ ತಗೋ ಅಂತ ಅಂದೆ.
ಓಂ ಶ್ರೀ ಸಾಯಿರಾಮ್. ಗುಡಿ ಒಳಗೆ ಇಷ್ಟು ಶಾಂತಿ ಇತ್ರಿ, ಅಷ್ಟು ಸಮಾಧಾನ ಅನಿಸ್ತೈತಿ ಮನ್ಸಿಗೆ. ಅಲ್ಲೇ ತೀರ್ಥ ಅದು ತೊಗೊಂಡ, ಪ್ರಸಾದ ಅದು ತೊಗೊಂಡ, ಸುಮ್ಮನೆ ಒಂದು ಅರ್ಧ ತಾಸು ಅಲ್ಲೇ ಕುಂತ್ರ ಎಷ್ಟು ಮನಸ್ಸಿಗೆ ಸಮಾಧಾನ ಅನಿಸ್ತೈತಿ. ಸಾಯಿಬಾಬಾ ಅವ್ರ ದರ್ಶನನೂ ಆತು ಚಂದಂಗ ಮಸ್ತ್ ಬೈಲೊಂಗಲ್ನ್ಯಾಗ.
ನಿಮ್ಮನ್ನ ಪ್ರಸಾದ್ ತಗೊಳಕ್ ಹೋಗಾರ ನೋಡ್ರಿ ಇಲ್ಲೇ. ಆ ಗುಡಿಗಳದಾವ್ರಿ. ಇದು ಶ್ರೀ ಗಾಯತ್ರಿ ದೇವಿ ಗುಡಿ, ಇದು ಶ್ರೀ ದತ್ತಾತ್ರೇಯ ಗುಡಿ.
ಈಶ್ವರಲಿಂಗ.
ಹ್ಮ್ ಬಸವಣ್ಣ ಅದಾರ ಅಂದ್ರೆ ತಿಳ್ಕೊಂಡ್ಬಿಡುದು ಇಲ್ಲೇ ನಮ್ಮ ಶಿವಾಜಿ.
ಸಾಂಬ ಸದಾಶಿವ ಶಂಭೋ ಶಂಕರ.
ಶಂಕರ, ಹರ ಹರ ಮಹಾದೇವ್, ಆಂಜನೇಯ ಗುಡಿ.
ಜೈ ಶ್ರೀರಾಮ್,
ಜೈ ಶ್ರೀರಾಮ್, ಜಯ ಹನುಮಾನ್.
ಜೈ ಶ್ರೀರಾಮ್, ಜೈ.
ಕಾಲ್ ಕಾಲ್ ಬಾಕೆಟ್ ಸುಡತಾವ್.
ಸೊ ಇಷ್ಟ ಆತ್ರಿ ಇವತ್ತು ವಿಡಿಯೋ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.
ನೋಡ್ರಿ, ಈಗ ಹೋಗೋಣ ಸೀದಾ ಮನೆಗೆ.